ನಮಸ್ಕಾರ, R F info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ಪ್ರಾಥಮಿಕ, ಪ್ರೌಢ ಮತ್ತು ಪಿ ಯು ಉಪನ್ಯಾಸಕರ ಒಂದು ಗೌರವಧನ ಏನಿತ್ತಲ್ಲ, ಅತಿಥಿ ಉಪನ್ಯಾಸಕರ ಗೌರವ ಗೌರವಧನವನ್ನು ಹೆಚ್ಚಿಗೆ ಮಾಡಲಾಗಿದೆ. ಹೆಚ್ಚಿಗೆ ಮಾಡಿ ಸಹಿತ ಅನ್ಯಾಯವನ್ನು ಮಾಡಿದ್ದಾರೆ. ಅದು ಎಲ್ಲಿ ಅನ್ಯಾಯ ಮಾಡಿದ್ದಾರೆ ಮತ್ತು ಎಷ್ಟು ಸಂಬಳ ಹೆಚ್ಚು ಮಾಡಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರು ಮತ್ತು ಪದವಿ ಶಿಕ್ಷಕರ ನೇಮಕಾತಿಗಾಗಿ ಗುಂಪನ್ನು ಮಾಡಿದ್ದೀವಿ. ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಆ, ಹಿಂದಿನಿಂದನೂ ಭಾಳಷ್ಟು ಆ, ಹೋರಾಟ ಮಾಡಿದರು, ಅತಿಥಿ ಉಪನ್ಯಾಸಕರಿಗೆ ಕಡಿಮೆ ಸಮ ಸಂಬಳದಲ್ಲಿ ವರ್ಕ್ ಮಾಡ್ತಿದ್ದಾರೆ ಅಂತೇಳಿ. ಯಾವಾಗ ಜಿ ಎಫ್ ಜಿ ಸಿ ಅವ್ರದ್ದು ಸ್ಯಾಲ್ರಿ ಹೆಚ್ಚಾದಾಗ ಹೋರಾಟ ಇತ್ತದು. ಆ, ಅದರ ಮಧ್ಯೆನೇ ಆ, ಕೈದಿಗಳಿಗಿಂತ ಶಿಕ್ಷಕರು ಕಡೆ ಅಂತೇಳಿ ಒಂದು ಆರ್ಟಿಕಲ್ ಬಂದಿತ್ತು. ದಿನಗೂಲಿ ಕಂಪೇರ್ ಮಾಡಿದಾಗ ಕೈದಿಗಳಿಗೆ ಸುಮಾರು ಆ, ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಹೆಚ್ಚು ಬರ್ತಿತ್ತು ಒಬ್ಬ ಕೈದಿಗೆ. ಆದರೆ ಅದೇ ಶಿಕ್ಷಕನಿಗೆ ಆ ಕೈದಿಗಿಂತ ದಿನ ಸಂಬಳ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಕಡಿಮೆ ಬರ್ತಿತ್ತು. ಅದು ಸಹಿತ ಆರ್ಟಿಕಲ್ ಬಂತು. ಪ್ರೆಸೆಂಟ್ಲಿ ಸರ್ಕಾರ ಎಚ್ಚೆತ್ಕೊಂಡಿದೆ. ಎಚ್ಚೆತ್ತುಕೊಂಡು ಆ, ಸಂಬಳವನ್ನು ಹೆಚ್ಚು ಮಾಡಿದೆ. ಬಟ್ ಅದರಲ್ಲಿಯೂ ಸಹಿತ ಅನ್ಯಾಯವನ್ನು ಮಾಡಿದೆ. ಅದು ಎಲ್ಲಿ ಅನ್ಯಾಯ ಮಾಡಿದೆ ಅಂತೇಳಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ನೋಡ್ಬೋದು. ಆ, ಮೂರು ಸೆಕ್ಷನ್ದಲ್ಲಿಯೂ ಸಹಿತ ಅವರು ಏನು ಮಾಡ್ತಾರೆ ಅಂತಂದರೆ ಸಂಬಳದ ರೀತಿಯನ್ನು ಕೊಟ್ಟಿದ್ದಾರೆ. ಬಟ್ ಎಷ್ಟು ಸಂಬಳ ಹೆಚ್ಚು ಮಾಡಿದ್ದಾರೆ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ಬರೀ ಎರಡು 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 ಸಾವಿರ ಮಾಡಿದ್ದಾರೆ. ಇಲ್ಲಿ ನನ್ನ ಪ್ರಶ್ನೆ ಏನು, ಎಲ್ಲಿ ಅನ್ಯಾಯ ಆಗಿದೆ ಅಂತಂದರೆ ಒಬ್ಬ D Ed plus D Ed ಮಾಡಿಕೊಂಡು ಅಥವಾ G F G P S T R level ಇರುವಂಥ ಶಿಕ್ಷಕರಿಗೆ ಎರಡು ಸಾವಿರ ಮಾಡಿದ್ದಾರೆ. ಪ್ರೌಢಶಾಲಾ ಶಿಕ್ಷಕರು ಅಂತೇಳಿ ಹೈಸ್ಕೂಲ್ ಅಂತ ಏನು ಕರಿತೀವಿ, ಅಲ್ಲಿ ಎರಡು ಸಾವಿರ ಇದೆ. ಪಿ ಯು ಅಂತಿದೆ, ಅಲ್ಲಿ ಸಹಿತ ಎರಡು ಸಾವಿರ ಮಾಡಿದ್ದಾರೆ. ಇಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಮಾಡಬೇಕಿತ್ತು ಅಂತ ನನಗನ್ಸುತ್ತೆ. ಇವ್ರಿಗೆ ಎರಡು ಸಾವಿರ ಖರ್ಚು ಮಾಡಿದ್ರೆ ಇಲ್ಲಿ ಎರಡೂವರೆ ಸಾವಿರ, ಇಲ್ಲೊಂದು ಮೂರು ಸಾವಿರ ಈ ರೀತಿ ಮಾಡಬೇಕಾಗಿತ್ತು. ಆ ಕ್ವಾಲಿಫಿಕೇಷನನ್ನು ಸಹಿತ ಗಣನೆಗೆ ತೆಗೆದುಕೊಂಡಿಲ್ಲ. ಯಾಕಂದರೆ ಹೈಶ್ ಸರ್ಕಾರಿ ಮಟ್ಟದಲ್ಲಿ ನೇಮಕಾತಿಗಳನ್ನು ಕ್ವಾಲಿಫಿಕೇಷನ್ ಮಟ್ಟದಲ್ಲೇ ಸ್ಯಾಲ್ರಿಯನ್ನು ಅನ ಎನ್ಹಾನ್ಸ್ಮೆಂಟ್ ಆಗಿರ್ಬೋದು, ಏನೇ ಆಗಿರ್ಬೋದು ಮಾಡ್ತಾರೆ. ಎಸ್ ಎಲ್ ಸಿ ಬೇರೆ, ಪಿ ಯು ಬೇರೆ, ಡಿಗ್ರಿ ಬೇರೆ, ಈ ರೀತಿಯಾಗಿ ಆ, ಅದನ್ನು ಸಹಿತ ಫಾಲೋಅಪ್ ಮಾಡಿಲ್ಲ. ಏನೇ ಆಗಲಿ, ಒಟ್ಟಾರೆಯಾಗಿ ಸ್ಯಾಲ್ರಿಯನ್ನು ಹೆಚ್ಚು ಮಾಡಿದ್ದಾರೆ. ಎಷ್ಟು ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಮೊದಲು ಮೂಲ ಬೇಸು ಹತ್ತಿತ್ತು, ಎರಡು ಸಾವಿರ ಹೆಚ್ಚು ಮಾಡಿದ್ದಾರೆ, ಈಗ ಹನ್ನೆರಡು ಸಾವಿರ ಆಯಿತು. ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಹತ್ತು ಸಾವಿರದ ಐನೂರು ಇತ್ತು, ಈಗ ಎರಡು ಸಾವಿರ ಮಾಡಿದ್ದಾರೆ, ಅಂದರೆ ಹನ್ನೆರಡು ಸಾವಿರದ ಐನೂರು ಆಯಿತು. ಆ, ಪದವಿ ಪೂರ್ವ ಪಿ ಯು ಕಾಲೇಜ್ ಅತಿ ಶಿಕ್ಷಕರಿಗೆ ಹನ್ನೆರಡು ಸಾವಿರ ಇತ್ತು, ಎರಡು ಸಾವಿರ ಮಾಡಿದ್ದಾರೆ, ಹದಿನಾಲ್ಕು ಸಾವಿರ ಆಯಿತು. ಅಂದರೆ ಒಟ್ಟಾರೆಯಾಗಿ ಎಲ್ಲರಿಗೂ ಎರಡು ಸಾವಿರ ರೂಪಾಯಿ ಹೆಚ್ಚು ಆ, ಮಾಡಿದ್ದಾರೆ. ಆದರೆ ಇಲ್ಲಿ ಯಾವುದೇ ರೀತಿಯಾದಂಥ ಡಿಫ್ರೆನ್ಷಿಯೇಷನನ್ನು ಮಾಡಿಲ್ಲ, ಎಲ್ಲರೂ ಒಂದೇ ದೃಷ್ಟಿಕೋನದಿಂದ ನೋಡಿದ್ದಾರೆ. ಇಲ್ಲಿ ಆಲ್ಮೋಸ್ಟ್ ಆಗಿ ಪಿ ಯು ಅಧ್ಯ ಅತಿಥಿ ಉಪನ್ಯಾಸಕರಿಗೆ ಸ್ವಲ್ಪ ನಿರಾಸೆ ಆಗ್ಬೋದು. ಯಾಕಂದರೆ ಇವ್ರಿಗೆ ಇವ್ರಿಗಾದರೂ ಸ್ವಲ್ಪ ಇವ್ರಿಗೆ ಕಂಪೇರ್ ಮಾಡಿದ್ರೆ ಇವ್ರು ಹೆಚ್ಚು ಮಾಡಬೇಕಾಗಿತ್ತು, ಅವರು ಮಾಡಲಿಲ್ಲ. ಏನೇ ಆಗಲಿ, ಅತಿಥಿ ಉಪನ್ಯಾಸಕರಿಗೆ ಒಂದು ಸಂಬಳ ಹೆಚ್ಚಾಗಿದೆ. ಇದು ಒಂದು ಖುಷಿ ಸುದ್ದಿ. ಈ ವರ್ಷದಿಂದ ಇದು ಆ, ಜಾರಿ ಬರುವಂಥ ಒಂದು ಸಂಭವ ಇದೆ. Okay, thank you.